ಮಹಿಳೆಯರು ಹಾಗೂ ವಿದ್ಯಾರ್ಥಿನಿಯರು ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರ ಉಚಿತ ಪ್ರಯಾಣ ಜಾರಿಗೊಳಿಸಿರುವ ಶಕ್ತಿ ಯೋಜನೆಯಡಿ 500 ಕೋಟಿ ಪ್ರಯಾಣ ದಾಟಿಸಿ ಸಂಭ್ರಮಾಚರಣೆಯನ್ನು ಸದಲಗಾ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಬಳಿಕ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಮಾತನಾಡಿ, ಶಕ್ತಿ ಯೋಜನೆ ಜಾರಿಯಾದ 2 ವರ್ಷದಲ್ಲಿ 500 ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣಿಸಿ ದಾಖಲೆ ಬರೆಯಲಿದ್ದಾರೆ. ಜೂನ್ 11, 2023ರಂದು ಪ್ರಾರಂಭವಾಗಿದ್ದ ಈ ಯೋಜನೆಗೆ ಮಹಿಳೆಯರು ಬಹುಪರಾಕ ಎಂದಿದ್ದು, ಕೆಎಸ್ಆರ್ಟಿಸಿ ಸೇರಿದಂತೆ 4 ಸಾರಿಗೆ ನಿಗಮಗಳ ಬಸ್ಗಳಲ್ಲಿ ಬರೋಬ್ಬರಿ 500 ಕೋಟಿ ಮಹಿಳಾ ಪ್ರಯಾಣಿಕರು 1 ರೂಪಾಯಿ ಹಣ ನೀಡದೆ ಉಚಿತ ಪ್ರಯಾಣಿಸಿದ್ದಾರೆ ಎಂದರು. ನಂತರ ಪುರಸಭೆ ಅಧ್ಯಕ್ಷರಾದ ರಾಜು ಗುಂಡ್ಕಲ್ಲೆ ಹಾಗೂ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ನವಲೆ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಮತ್ತು ನಮ್ಮ ಭಾಗದಲ್ಲಿ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರು ಸತತವಾಗಿ ಅಭಿವೃದ್ಧಿಯ ಕೆಲಸ ಮಾಡುವುದರ ಜೊತೆಯಲ್ಲಿ ಈ ಸರ್ಕಾರದ 5 ಯೋಜನೆಗಳನ್ನು ಎಲ್ಲ ಫಲಾನುಭವಿಗಳ ಮನೆ ಮನೆಗೆ ತಲುಪುವ ಹಾಗೆ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಿದರು. ಮತ್ತು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ರಮೇಶ್ ಪಾಟೀಲ್ ಅವರು ಈ 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಿಳಿಸಿದರು. ನಮ್ಮ ಚಿಕ್ಕೋಡಿ ತಾಲೂಕಿನಾದ್ಯಂತ ಶಕ್ತಿ ಯೋಜನೆ ಅಡಿಯಲ್ಲಿ ಇಲ್ಲಿಯವರೆಗೆ 2,81,62,143 ಮಹಿಳಾ ಫಲಾನುಭವಿಗಳು 11 ಜೂನ್ 2023ರಿಂದ 30 ಜೂನ್ 2025ರವರೆಗೆ ಉಚಿತ ಪ್ರಯಾಣ ಸೌಲಭ್ಯ ಪಡೆದುಕೊಂಡಿದ್ದಾರೆ. ಈ ಮಹತ್ವದ ಯೋಜನೆಯಡಿಯಲ್ಲಿ ಒಟ್ಟು 71,48,78,452 ವೆಚ್ಚವಾಗಿದೆ. ಸಂಭ್ರಮಾಚರಣೆ ಕಾರ್ಯಕ್ರಮದ ಬಳಿಕ ಬಸ್ನಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಅವರು ಪ್ರಯಾಣಿಸಿದರು. ಪುರಸಭೆ ಅಧ್ಯಕ್ಷರಾದ ರಾಜು ಗುಂಡ್ಕಲ್ಲೆ, ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ನವಲೆ, ಗ್ಯಾರಂಟಿ ತಾಲೂಕಾ ಅಧ್ಯಕ್ಷರಾದ ರಮೇಶ್ ಪಾಟೀಲ್, ಶಿವಾನಂದ್ ಭೋಸ್ಲೆ, ಸುದರ್ಶನ್ ಖೋತ್, ಅರುಣ್ ದೇಸಾಯಿ, ರಾಜಶ್ರೀ ಅನೂರೆ, ಸಂತೋಷ್ ನವಲೆ, ಉದಯ್ ಬದ್ನೇಕಾಯಿ, ರವಿ ಗೋಸಾವಿ, ಸತೀಶ್ ಪಾಟೀಲ್, ಭೀಮಾ ಮಾಳ್ಗೆ, ಅತಾವುಲ್ಲಾ ಮುಜಾವರ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು, ಮಹಿಳೆಯರು ಉಪಸ್ಥಿತರಿದ್ದರು.
ಉಪಮುಖ್ಯಮಂತ್ರಿ ಆದ DK Shivakumar ಸಾಹೇಬರಾಗಲಿ, ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಆಗಲಿ, ಈ ಸಂದರ್ಭದಲ್ಲಿ ನಿಮ್ಮ ಪರವಾಗ ನಾ ಎಲ್ಲ ಇಡೀ ಸರ್ಕಾರದವಾಗ ಈ ಸಂದರ್ಭದಲ್ಲಿ ನಾ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಈಗ ಅವ್ರು ಹೇಳುವಾಗ ಹೇಳಿದ್ರು, ನಾವೊಂದು ಶಾಸಕರಾದ್ಮೇಲೆ ನಿಮ್ಗೆ ಇವೆಲ್ಲ ಸ್ಕೀಮ್ ಕೊಡುವಂಥದ್ದು ಒಂದು ವ್ಯವಸ್ಥೆ ಆಗೈತಿ. ನಿಜವಾಗ ನೀವು ಒಂದು ಒಳ್ಳೆಯ ಪ್ರತಿನಿಧಿ ಆಯ್ಕೆ ಮಾಡಿದ ಮೇಲೆ ಈ ಎಲ್ಲ ಸ್ಕೀಮ್ ತಮ್ಮ ಮನೆ ಬಾಗಿಲು ಮುಟ್ಟಿಸುವಂಥ ಪ್ರಾಮಾಣಿಕ ವ್ಯವಸ್ಥೆ ನಮ್ಗೆಲ್ಲರೂ ಕೂಡಿ ಈ ಸಂದರ್ಭದಲ್ಲಿ ಮಾಡಿದ್ರಂತ ಈ ಸಂದರ್ಭದಲ್ಲಿ ನಾ ನಿಮ್ಗೆಲ್ಲರಿಗೂ ಹೇಳಿ ಬೆಳೆಸ್ತೀನಿ.
ಇವತ್ತ ಸರ್ಕಾರದಿಂದ ಹಲವಾರು ಯೋಜನೆಗಳು, ಐದ ಯೋಜನೆಗಳು ನಾವೇನು ಅನೌನ್ಸ್ಮೆಂಟ್ ಮಾಡಿದೀವು, ನಿಜವಾಗೂ ಪ್ರತಿಯೊಬ್ಬರು ರೈತರ ಮನೆ ಬಾಗಿಲು ತಂದು ಮುಟ್ಟಿಸುವಂತ ಒಂದು ಪ್ರಾಮಾಣಿಕ ಯೋಜನೆ ನಾವು ಯಾಕೆ ಕೊಟ್ಟಿದೀವಿ ಅಂದ್ರೆ, ನಿಮ್ಮ ಮನೆ ಆದಾಯ ಹೆಚ್ಚಾಗಬೇಕು. ಮನ್ಯಾಗ ನಿಮ್ಗೆ ಇವತ್ತು ಏನೆಲ್ಲ ನೋಡಿ ಅಲ್ಲಿ ಕೂಸ ಅದೇನು ಒಂದು ನಮ್ಮ ತಂಗಿ ಕುಂತಿದ್ದಳು, ಒಳ್ಳೆ ವಿದ್ಯಾಭ್ಯಾಸ ಸಿಗ್ಬೇಕು. ಮುಂದಿನ ದಿನಮಾನದಾಗ ಬಸ್ಸು ಕೂಡ ನಮ್ಮ ಸರ್ಕಾರದವ್ರು ಯಾಕೆ ಇವತ್ತು ಫ್ರೀ ಮಾಡಿದ್ರಂದ್ರೆ, ಇಡೀ ರಾಜ್ಯದಾಗ ನಿಮ್ಮ ಹುಡುಗರು ಎಲ್ಲಿ ಉಡುಪಿದಾಗ ಕಲೀಲಿ, ಮಂಗಳೂರದಾಗ ಕಲೀಲಿ, ಬೆಳಗಾವ್ದಾಗ ಕಲೀಲಿ, ನಿಮ್ಮ ಹುಡುಗರಿಗೆ ಹೋಗಿ ಭೇಟಿಯಾಗಬೇಕು, ಅವ್ರು ಯಾವ ರೀತಿ ಒಂದು ಶಿಕ್ಷಣ ತಗೋಕತ್ತಾರು. ಬರೇ ಈ ಒಂದು ಯೋಜನೆದಿಂದ ಸಾಕಷ್ಟು ನಮ್ಮ ದೇವಸ್ಥಾನ ಆಗಲಿ, ಮಠ ಮಂದಿರ್ ಎಲ್ಲ ಕೂಡ ಇವತ್ತ ನಿಮ್ಮ ಒಂದು ಪ್ರಾರ್ಥನಾ ಒಂದು ಈ ಯೋಜನೆಯಿಂದ ಸಾಕಷ್ಟು ಈ ಭಾಗದಾಗ ಅಭಿವೃದ್ಧಿ ಆಗುವಂಥದ್ದು ಒಂದು ಒಳ್ಳೆ ವ್ಯವಸ್ಥೆ ಆಗೈತಿ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದ ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಿದಿರಿ. ಇವತ್ತ ನಿಜವಾಗೂ ಪ್ರಕಾಶ್ ಅಣ್ಣ ಹುಕ್ಕೇರಿ ಮತ್ತು ನಮಗೆಲ್ಲ ಯಾರ ಹೆಸರು ತಗೊಂಡ್ರೆ ಎಲ್ಲ ನಮ್ಮ ಕುಟುಂಬದವರು ಸತತವಾಗಿ 4 ಅಂದ್ರೆ 4 ದಶಕದಿಂದ ನಮ್ಮ ಬೆನ್ನಲ್ಲಿ ನಿಂತ ನಮ್ಮ ಮಂತಾನಾಗ್ಲಿ ವೈಯಕ್ತಿಕ ನಮ್ಗಾಗ್ಲಿ ನೀವು ಏನು ಒಂದು ಸಹಕಾರ ಕೊಟ್ಟಿದ್ರಿ, ನಿಜವಾಗೂ ಈ ಸಂದರ್ಭದಾಗ ನಾನು ನಿಮ್ಮ ಅಭಿನಂದನೆ ಹೇಳುತ್ತಾ, ಇವತ್ತ ನಮ್ಮ ಮಾಧ್ಯಮ ಮಿತ್ರರು ಕೂಡ ಇಲ್ಲದಾರ. ಮುಂದಿನ ದಿನಮಾನದಲ್ಲಿ ಇವತ್ತ ವಿಶೇಷವಾಗಿ ನಾ ಸದಲ್ಗದಾಗ ಯಾಕೆ ಕಾರ್ಯಕ್ರಮ ತಗೊಂಡಿನಂದ್ರ, ಅವರ ಚಿಕ್ಕೋಡ್ಯಾಗ ಮಾಡುವಂತ ಹೇಳಾಗಿದ್ದಾರೆ. ಬೇಡ, ಈ ಯೋಜನೆ ಈ ಭಾಗದಾಗ ಗಡಿ ಭಾಗದ ನಮ್ಗೇನು ಸದಲ್ಗ ಚಾಲು ಆಗ್ತೈತಿ, ಇಲ್ಲೇ ಕಾರ್ಯಕ್ರಮ ನೀವು ಮಾಡ್ರಿ ಅಂತ ನಾ ಮೊನ್ನೆ ಅವ್ರಿಗೆ ಫೋನ್ ಮುಖಾಂತರ ಅವ್ರಿಗೆ ಹೇಳಿ ಇಲ್ಲಿ ಕಾರ್ಯಕ್ರಮದಾಗ ಸದಲ್ಗ ತಗೊಂಡಿವು. ಮುಂದಿನ ದಿನಮಾನದಾಗ ಇವತ್ತ ಚಿಕ್ಕೋಡಿ ಜಿಲ್ಲೆ ಆಗ್ತೈತಿ, ಸದಲ್ಗ ತಾಲೂಕು ಆಗ್ತೈತಿ ಅಂತ ನಿಮ್ಗೆಲ್ಲರೂ ಕೂಡ ಇವತ್ತ ಸರ್ ಹೇಳಿದ್ರು, ಇಲ್ಲಿ ಕೇಂದ್ರ ವಿದ್ಯಾಲಯ ಆಗಲಿ, ಮೌಲಾನಾ ಕಾಲೇಜ್ ಆಗಲಿ, PU college, degree college ಆಗಲಿ, ಏನೇನು ಸವಲತ್ತು ಐತಿ, ನಾನಾಗಲಿ ಪ್ರಕಾಶ್ ಅಣ್ಣ ಹುಕ್ಕೇರಿ ನಿಮ್ಮ ಮುಂದಿನ ಭವಿಷ್ಯ ಒಳ್ಳೆ ನಿರ್ಮಾಣಕ್ಕೆ ನಿಮ್ಮ ಮಕ್ಕಳಾಗಲಿ ನಿಮ್ಮ ಮನೆಗೆ ಒಳ್ಳೆ ರೀತಿ ಆಗ್ಬೇಕಂತ ಇಷ್ಟೆಲ್ಲರೂ ಪ್ರಯತ್ನ ಮಾಡಿ ನಾವು ಇಷ್ಟೆಲ್ಲ ಈ ಭಾಗದ ಕೆಲಸವನ್ನು ಮಾಡಕತ್ತೀವಿ. ಇವತ್ತ ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ಇಲ್ಲಿ ಅದಾರು. ಮುಂದಿನ 4 ತಿಂಗಳಲ್ಲಿ ಸದಲಗ ಇನ್ನ ಎಲ್ಲಿ ರೋಡ ಪೈಪ್ಲೈನ್ ಎಲ್ಲಿ ಉಳಿದೈತಿ, ವಿಶೇಷ ಸನ್ಮಾನ್ಯ ಮುಖ್ಯಮಂತ್ರಿ ಅವ್ರ ಕಡೆಯಿಂದ 10 ಕೋಟಿ ರೂಪಾಯಿ ಅನುದಾನ ನಿಮ್ಮ ಮುನ್ಸಿಪಾಲಿಟಿ ಎಲ್ಲ ಸದಸ್ಯರಿಗೆ ಈ ಸಂದರ್ಭದಲ್ಲಿ ನಾನು ಕೊಡ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮದಾಗ ಪ್ರಕಾಶ್ ಅಣ್ಣ ಅವರು ಕೂಡ ತಮ್ಮೆಲ್ಲರಿಗೂ ಒಂದು ಅಭಿನಂದನೆ ಕೂಡ ಹೇಳಿದರು. ನಾ ಈ ಸಂದರ್ಭದಾಗ ನಮ್ಮ ಎಲ್ಲ ಸ್ತ್ರೀ ಶಕ್ತಿ ಗುಂಪದವರು, ನಮ್ಮ ತಾಯಿ ಮಾತಲ್ಲಿ ಎಲ್ಲದರು ನಾವು ವಿಶೇಷವಾಗಿ ನಾವು ಸರ್ಕಾರದಿಂದ ಒಂದೊಂದು ಲಕ್ಷ ರೂಪಾಯಿ ಒಂದೊಂದು ಸಂಘ ಕೊಡಾಕಿದ್ದೀವಿ. ಅದು ದಯವಿಟ್ಟು ಸರಿಯಾಗಿ ರೀತಿ ನಾವು ಉಪಯೋಗ ಮಾಡ್ಕೊಂಡ ಅದು ತಿರುಗಿ ಸರ್ಕಾರ ಮರುಪಾವತಿ ಮಾಡಿ ನಿಮ್ಮ ಕುಟುಂಬ ಆಗಲಿ ನಿಮ್ಮ ಮಕ್ಕಳ ಭವಿಷ್ಯ ಚಲೋ ಮಾಡಲಿ ಅಂತ ಹೇಳಿ ಕೈ ಮುಗಿದ ನಿಮ್ಗೆ ವಿನಂತಿ ಮಾಡ್ತೀನಿ.
ಐದು ವಿಷಯಗಳು ಹೇಳಬೇಕಾದ್ರೆ, ಮೊದಲನೇ ಶಕ್ತಿ ಯೋಜನೆ ಮಹತ್ವದ ಯೋಜನೆಯಲ್ಲಿ.
ನಮ್ಮ ಚಿಕ್ಕೋಡಿ ತಾಲೂಕಾ ಗ್ಯಾರಂಟಿ ನಮ್ಮ ಡಿವಿಷನ್ದಿಂದ 3 ಕೋಟಿ ಮಹಿಳೆಯರ ಪ್ರವಾಸ ಕೈಗೆತ್ತಿಕೊಂಡಿರ್ತಾರೆ. ಇದರ ಯಾರಾದ್ರೂ ಶ್ರೇಯ ಹೋಗ್ತಿದ್ರೆ ನಮ್ಮ ಶಾಸಕರ ಗಣೇಶನ ಹುಕ್ಕೇರಿ ಅವರಿಗೆ ಹೋಗ್ತಿ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಅದೇ ಪ್ರಕಾರ ಗೃಹಲಕ್ಷ್ಮಿ ನಮ್ಮಲ್ಲಿ ಚಿಕ್ಕೋಡಿಯಲ್ಲಿ 97,000 ಮೇಲ್ ಜನ ಇದರ 2,000 ಗೃಹಲಕ್ಷ್ಮಿಯನ್ನು ಪಡೆದಿದ್ದಾರೆ. ಇದರ ಮೊತ್ತ ಪ್ರತಿ ತಿಂಗಳ 18 ಕೋಟಿ ರೂಪಾಯಿ ವೆಚ್ಚ. ಅದು ಸಹಿತ ನಮ್ಮ ಶಾಸಕರ ವಿಶೇಷ ಪ್ರಯತ್ನದಿಂದ ನಾನು ಹೇಳಲು ಹೆಮ್ಮೆ ಪಡ್ತೇನೆ. ಅದೇ ಪ್ರಕಾರ ನಮ್ಮ ಯುವ ನಿಧಿ 2,940 ವಿದ್ಯಾರ್ಥಿಗಳು ಪ್ರತಿ ತಿಂಗಳ 3,000ದಂಗೆ 86 ಲಕ್ಷ ಒಂದು ಮೊತ್ತವನ್ನು ಪಡೆದಿದ್ದಾರೆ. ಅದೇ ಪ್ರಕಾರ ಅನ್ನಭಾಗ್ಯ 1,10,000 ರೇಷನ್ ಕಾರ್ಡ್ಗಳು ಅನ್ನಭಾಗ್ಯವನ್ನು ಪಡೆದಿದ್ದಾರೆ. ಇದರ ಸರಾಸರಿ ವರ್ಷದ ಮೊತ್ತ ಹೇಳಬೇಕಾದ್ರೆ 112 ಕೋಟಿ 60 ಲಕ್ಷ ರೂಪಾಯಿ ಮೊತ್ತ. ಈ ತರ ಪ್ರತಿಯೊಂದು ಗೃಹಜ್ಯೋತಿ ಬಗ್ಗೆ, ಗೃಹಜ್ಯೋತಿ 1,10,000 ಸದಲಗ ಮತ್ತು ಚಿಕ್ಕೋಡಿ ಎರಡು ಡಿವಿಷನ್ ಕೂಡಿಸಿ ಗೃಹಜ್ಯೋತಿಯ ಫಲಾನುಭವಿಗಳನ್ನು ಕೊಟ್ಟರೆ 1,10,000. ಇವರು ಸಹಿತ ಪ್ರತಿ ತಿಂಗಳ 5 ಕೋಟಿ ಮೊತ್ತದ ಒಂದು ಫಲಾನುಭವಿ ಲಾಭ ಪಡೆದಿದ್ದಾರೆ. ಇದರೆಲ್ಲರ ಒಂದು ಯಾರಾದ್ರೂ ಶ್ರೇಯ ಹೋದ್ರೆ ನಮ್ಮ ಸನ್ಮಾನ್ಯ ಶ್ರೀ ಪ್ರಕಾಶನ ಹುಕ್ಕೇರಿ ಹಾಗೂ ಗಣೇಶನ ಹುಕ್ಕೇರಿ ಹೋಗುತ್ತೆ ಅಂತೇಳಿ ನಾನು ಹೇಳ್ಬೋದು.
ಶಕ್ತಿ 500 ಕೋಟಿ ಮತ್ತು ಏನು ಪ್ರವಾಸ ಮಾಡಿದರು, ಅದರ ಸಲುವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಾಗ ನಮ್ಮ ಸದಲ್ಗ ಶಾಸಕರಾದ ಗಣೇಶನ 5 ಗ್ಯಾರಂಟಿ ನಮ್ಮ ಗೌರ್ಮೆಂಟ್ ಅವ್ರ ನಡೆಸ್ಕೊಂಡು ಬಂದವರು. ಅದರಲ್ಲಿ ಎಲ್ಲ ಯೋಗ್ಯ ರೀತಿಯಲ್ಲಿ ನಡ್ಕೊತ ಹೊಂಟಾವು. ಇದೇ ಥರ ಜನರು ಎಲ್ಲರೂ ಮುಂದಿನ ದಿವಸದಾಗ ಉಪಯೋಗ ಮಾಡ್ಕೋರಿ. ನಮ್ಮ ಸದಲ್ಗ ಬರೋ ದಿವಸದಲ್ಲಿ ಅತ್ಯಂತ ಅಭಿವೃದ್ಧಿಗೊಳಿಸ್ತದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಚಿಕ್ಕೋಡಿ ಸದಲಗಾ ಶಾಸಕರಾದ ಸನ್ಮಾನ್ಯ ಶ್ರೀ ಗಣೇಶಣ್ಣ ಪ್ರಕಾಶಣ್ಣ ಹುಕ್ಕೇರಿ ಅವರೇ, ಸದಲಗಾ ಪುರಸಭೆ ಅಧ್ಯಕ್ಷರಾದ ಶ್ರೀ ರಾಜು ಅಣ್ಣ ಗುಂಡಕಲ್ಲೆ ಅವರೇ, ಸದಲಗಾ ಪುರಸಭೆಯ ಎಲ್ಲ ಸದಸ್ಯರೇ, ಅಧಿಕಾರಿ ವರ್ಗದವರೇ, ಪತ್ರಕರ್ತರೇ ಹಾಗೂ ಉಪಸ್ಥಿತರಿರುವ ಎಲ್ಲ ನಾಗರಿಕರೇ, ಮಹಿಳೆಯರಿಗೆ ಶಕ್ತಿ ತುಂಬುವ ಈ ಸರ್ಕಾರದ ಈ ಯೋಜನೆ ಇಂದು 500 ಕೋಟಿ ದಾಟಿದ್ದು ನಿಜಕ್ಕೂ ಯಶಸ್ವಿಯಾಗಿದೆ. ನಮ್ಮ ಸರ್ಕಾರ ಮಹಿಳೆಯರ ಕಲ್ಯಾಣಕ್ಕಾಗಿ ಆರಂಭಿಸಿದ ಈ ಯೋಜನೆಯು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಮಹಿಳೆಯರಿಗೆ ತಮ್ಮ ಜೀವನ ರೂಪಿಸಿಕೊಳ್ಳಲು ಪ್ರೇರಣೆಯಾಗಿದೆ. ದಿನನಿತ್ಯ ಹಲವಾರು ಮಹಿಳೆಯರು ವಿವಿಧ ಕೆಲಸ ಕಾರ್ಯಗಳಿಗೆ ಹಾಗೂ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಸೌಲಭ್ಯ ಒದಗಿಸುತ್ತಿರುವುದು ಹಲವಾರು ಕುಟುಂಬಗಳ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುತ್ತಿದೆ. ಈ ಯೋಜನೆಯಡಿ ಬಡವರು ಕೂಡ ವಿವಿಧ ಧಾರ್ಮಿಕ ಕ್ಷೇತ್ರಗಳಿಗೆ ಹಾಗೂ ವಿವಿಧ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಲು ಸಹಾಯವಾಗುತ್ತಿದೆ. ಒಂದು ಕಾಲದಲ್ಲಿ ಮಹಿಳೆ ಕೇವಲ ಮನೆಗೆ ಮಾತ್ರ ಸೀಮಿತ. ಆದರೆ ಇಂದು ಇದರ ಲಾಭ ಪಡೆಯುತ್ತಾ ಮಹಿಳೆ ಅಬಲೆ ಅಲ್ಲ, ಸಬಲೆ ಎಂದು ತೋರಿಸುತ್ತಿದ್ದಾಳೆ. ಮಾನ್ಯ ಸರ್ಕಾರದ ಶಕ್ತಿ ಯೋಜನೆ ಹಾಗೂ ಗೃಹಲಕ್ಷ್ಮಿ ಯೋಜನೆಗಳು ಇಂದು ಮಹಿಳಾ ಸಬಲೀಕರಣವನ್ನು ಮಾಡುತ್ತದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
ಸನ್ಮಾನ್ಯ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ ಹಾಗೂ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರ ಪ್ರಯತ್ನದಿಂದ ಈ ಭಾಗದ ಜನರಿಗೂ ಈ ಯೋಜನೆಗಳು ಅತ್ಯಂತ ಉತ್ತಮವಾಗಿ ದೊರೆಯುತ್ತಿದ್ದು, ಅದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸರ್ಕಾರ ನೀಡುತ್ತಿರುವ ಈ ಐದು ಯೋಜನೆಗಳಿಗೆ ಸಂಬಂಧಿಸಿದಂತೆ ತಮಗೆ ಅಡಚಣೆಗಳಿದ್ದರೆ ತಾವು ನಮ್ಮ ಗಮನಕ್ಕೆ ತಂದರೆ ಜನಪರ ಕಾಳಜಿ ಹೊಂದಿರುವ ನಮ್ಮ ಶಾಸಕರಾದ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರ ಮೂಲಕ ಈ ಸಮಸ್ಯೆಗಳನ್ನು ಬಗೆಹರಿಸಲು ನಾವು ಪ್ರಯತ್ನಿಸುತ್ತೇವೆ. ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಅತಿ ಹೆಚ್ಚು ಮಹಿಳೆಯರು ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನು ಪಡೆಯುತ್ತಿದ್ದಾರೆ. ಇದಕ್ಕೆ ಕಾರಣ ನಮ್ಮ ಶಾಸಕರಾದ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರು ಮತ್ತು ಪ್ರಕಾಶಣ್ಣ ಹುಕ್ಕೇರಿ ಅವರು. ಒಂದು ವೇಳೆ ಇದಕ್ಕೆ ಸಂಬಂಧಿಸಿದಂತೆ ತಮಗೆ ತೊಂದರೆಗಳಿದ್ದಲ್ಲಿ ನಮ್ಮ ಗಮನಕ್ಕೆ ತಂದು ತಾಯಂದಿರ ಪರ ಕಾಳಜಿ ಹೊಂದಿರುವ ಶಾಸಕರ ಮುಖಾಂತರ ಪ್ರತಿ ತಿಂಗಳು ತಮಗೆ ಹಣ ದೊರೆಯುವಂತೆ ಮಾಡುತ್ತೇವೆ. ಎಲ್ಲ ಕರ್ನಾಟಕ ಸರ್ಕಾರದ ಈ ಯೋಜನೆಯು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಸಾಧಿಸಲಿ, ಎಲ್ಲ ಮಹಿಳೆಯರು ಇದರ ಲಾಭವನ್ನು ಪಡೆದುಕೊಳ್ಳಲಿ ಅನ್ನುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ಸದಲಗಾ ನಗರದಲ್ಲಿ
ಅದ್ ಇಡ್ರಿ, ಅವ್ರೆಲ್ಲ ಹೆಣ್ಮಕ್ಳು ಕುಡ್ಸ್ರಿ, ಒಂದ್ ರೌಂಡ್ ಆಗಿ ಬರೋನು. ಅದ್ ಇಡ್ರಿ ಎಲ್ರಿ.
ಕರ್ನಾಟಕ ರಾಜ್ಯದ ಒಂದು ಮಹತ್ವಾಕಾಂಕ್ಷಿ ಯೋಜನೆ, ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆ, ಇದರ 500 ಕೋಟಿ ಒಂದು ಜನರ ಒಂದು ಏನು ಉಪಯೋಗ ಆಯಿತು, ಅದರ ನಿಮಿತ್ತವಾಗಿ ಒಂದು ಕಾರ್ಯಕ್ರಮವನ್ನು ಈ ಒಂದು ಸದಲಗಾ ಪಟ್ಟಣದ ಬಸ್ ಸ್ಟ್ಯಾಂಡ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಿಜವಾಗಿ ಕೂಡ 2 ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು 5 ಗ್ಯಾರಂಟಿಗಳನ್ನು ನೀಡಿತ್ತು. ಅದರೊಂದಿಗೆ ಅನ್ನ ಭಾಗ್ಯ ಅನ್ನುವಂತಹ ಒಂದು ಭಾಗ್ಯಗಳನ್ನು ಕೂಡ ನೀಡಿತ್ತು. ಇವತ್ತು ಆ ಒಂದು ಗ್ಯಾರಂಟಿ ಯೋಜನೆಗಳನ್ನು ತಳಮಟ್ಟದಲ್ಲಿ ಮುಟ್ಟಿಸುವಂತಹ ಕಾರ್ಯವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಚಿಕ್ಕೋಡಿ ತಾಲೂಕಿನಲ್ಲಿ ನಮ್ಮ ಜನಪ್ರಿಯ ಚಿಕ್ಕೋಡಿ ಸದಲಗಾ ಕ್ಷೇತ್ರದ ಶಾಸಕರಾದಂತಹ ಗಣೇಶಣ್ಣ ಹುಕ್ಕೇರಿ ಅವರು ಹಾಗೂ ನಮ್ಮ ಹಿರಿಯ ನಾಯಕರಾದಂತಹ ವಿಧಾನ ಪರಿಷತ್ ಸದಸ್ಯರಾದಂತಹ ಪ್ರಕಾಶಣ್ಣ ಹುಕ್ಕೇರಿ ಅವರು ತಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ 5 ಗ್ಯಾರಂಟಿ ಯೋಜನೆಗಳು ತಳಮಟ್ಟದಲ್ಲಿ ಮುಟ್ಟಬೇಕು ಅನ್ನುವಂತಹ ಮುತುವರ್ಜಿಯನ್ನು ವಹಿಸಿ ಇವತ್ತು ಪ್ರತಿಯೊಂದು ಮಹಿಳೆಯರಿಗೆ ಈ ಒಂದು ಗ್ಯಾರಂಟಿ ಯೋಜನೆ ತಲುಪುವಂತ ಕೆಲಸವನ್ನ ಗಣೇಶನ ಹುಕ್ಕೇರಿ ಹಾಗೂ ಪ್ರಕಾಶನ ಹುಕ್ಕೇರಿ ಅವರು ಮಾಡ್ತಾ ಇದ್ದಾರೆ. ಅತ್ಯಂತ ಒಂದು ಸಂತಸದ ಒಂದು ಸಮಾರಂಭವನ್ನು ಹೇಳ್ತಾ ಇದ್ದೀನಿ. ಇದರಲ್ಲೇ ಕೇವಲ ಈ ಒಂದು 5 ಭಾಗ್ಯಗಳಿಗೆ ಒಂದು ತಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಮೀಸಲಿಡದೆ ಗಣೇಶನ ಹುಕ್ಕೇರಿ ಹಾಗೂ ಪ್ರಕಾಶನ ಹುಕ್ಕೇರಿ ಅವರು ಒಂದು ಶಿಕ್ಷಣ ಕ್ಷೇತ್ರ ಆಗಲಿ, ಮೂಲಭೂತ ಸೌಕರ್ಯಗಳಾಗಲಿ, ಈ ಎಲ್ಲ ಕೆಲಸಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ವಿರೋಧ ಪಕ್ಷಗಳು ಈ ಒಂದು ಭಾಗ್ಯಗಳನ್ನ ತರೋದ್ರಿಂದ ಅಭಿವೃದ್ಧಿ ಕಾರ್ಯಗಳು ನಿಂತಿವೆ ಅಂತ ಹೇಳ್ತಾ ಇದ್ದೇವೆ. ಇದು ಅತ್ಯಂತ ಸುಳ್ಳುವಾದಂತ ಪ್ರಚಾರ.
ಅವರು ವಿರೋಧ ಪಕ್ಷದವರು ನಮ್ಮ ಸದಲಗಾ ಚಿಕ್ಕೋಡಿ ಕ್ಷೇತ್ರದಲ್ಲಿ ಬಂದು ನಮ್ಮ ಗಣೇಶಣ್ಣ ಹುಕ್ಕೇರಿಯವರ ಒಂದು ಕ್ಷೇತ್ರವನ್ನು ನೋಡಲಿ. ಇಲ್ಲಿ ಬರೀ ಈ ಗ್ಯಾರಂಟಿ ಯೋಜನೆಗಳ ಅಷ್ಟೇ ಅಲ್ಲ, ರೋಡ್ಗಳಾಗಲಿ, ಶಾಲೆಗಳಾಗಲಿ, ಪ್ರತಿಯೊಂದು ಕೆಲಸಗಳನ್ನು, ನೀರಾವರಿ ಯೋಜನೆಗಳನ್ನು ಈ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ನಮ್ಮ ಪ್ರಕಾಶಣ್ಣ ಹುಕ್ಕೇರಿ, ಗಣೇಶಣ್ಣ ಹುಕ್ಕೇರಿ ಅವರು ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನುವಂಥ ಒಂದು ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಇಬ್ಬರಿಗೆ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಹೆಣ್ಮಕ್ಕಳಿಗೂ ಕೂಡ ಈ ಒಂದು ಕಾರ್ಯದ 500 ಕೋಟಿ ಒಂದು ಏನೋ ಒಂದು ಮುಗಿದಿದೆ, ಅದಕ್ಕಾಗಿ ಎಲ್ಲ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಧನ್ಯವಾದಗಳನ್ನ, ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ನಮ್ಮ ಶಾಸಕರಿಗೆ ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರು ಹಿರಿಯರಾದಂಥ ಪ್ರಕಾಶನ ಹುಕ್ಕೇರಿ ಅವರಿಗೆ ಒಂದು ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ, ವಿಶೇಷವಾಗಿ ಮಹಿಳೆಯರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ನಾಲ್ಕು ಮಾತು.
ಗ್ರಾಮದಲ್ಲಿ ಶಕ್ತಿ ಯೋಜನೆಯ ಸಲುವಾಗಿ ಎಲ್ಲರೂ ಹೆಣ್ಮಕ್ಕಳ ಇವತ್ತು ಪ್ರವಾಸದ ಫ್ರೀಯಾಗಿ ತಮ್ಮೆಲ್ಲರ ಏನಪ್ಪ ಒಂದು ಅನಿಸಿಕೆಗಳನ್ನು ಹೇಳಿದ್ರು. ಯಾವತ್ತೂ ಏನು ಗೊತ್ತಿಲ್ಲ, ತಮಗೆ ಬಡವರ ಮಕ್ಕಳಿಗೆ ಯಾವುದೇ ಇದರಿಂದ ದೇವಸ್ಥಾನಕ್ಕಾಗಲಿ ಇದಕ್ಕಾಗಲಿ ಹೋಗಾಕ ಅನುಕೂಲ ಪುಕ್ಕಟೆಯಾಗಿ ಅನುಕೂಲ ಮಾಡಿಕೊಟ್ಟಂಥ ಈ ಸರ್ಸನ್ನ ಸಿದ್ದರಾಮಯ್ಯ ಗೌರ್ಮೆಂಟ ಅದರ ವತಿಯಿಂದ ಸರ್ಸನ್ನ ಗಣೇಶನ ಹಾಗೂ ಪ್ರಕಾಶನ ಹುಕ್ಕೇರಿಯವರು ನಮ್ಮ ಭಾಗಕ್ಕೆ ಏನು ಕೆಲಸ ಮಾಡಿದಾರೆ ಅನ್ನೋದು ಭೀ ಸರ್ಸನ್ನ ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಗೊತ್ತಾಯಿತು. ಅವ್ರದ್ದೇನು ಗೊತ್ತಿಲ್ಲ, ಜನರಿಂದ ಜನರಿಗಾಗಿ ಆದೇಶವಾದಂಥ ಒಂದು ವ್ಯಕ್ತಿ ಸಮಾಜ ಸೇವೆ ಹೇಗೆ ಮಾಡಬೇಕು, ಏನು ಮಾಡಬೇಕು, ಅದರಿಂದ ಏನು ಗೊತ್ತಿಲ್ಲ, ಜನರಿಗೆ ಎಲ್ಲರಿಗೂ ಮುಟ್ಟಿಸುವಂಥ ಒಂದು ಅವ್ರದ್ದು ಒಂದು ಪ್ರಯತ್ನ ಇಲ್ಲಿ ತನಕ ಅವರು ಇದೇ ರೀತಿಯಿಂದ ಏನು ಗೊತ್ತಿಲ್ಲ, 4 ದಶಕ, 4 ದಶಕ 40 ವರ್ಷ ಆಯಿತು. ಇದೇ ಕಾರ್ಯಕ್ರಮದಿಂದ ಅವ್ರಿಗೇನು ಸ್ವಲ್ಪ ಇಡೀ ನಮ್ಮ ಏನು ಗೊತ್ತಿಲ್ಲ ಸದಲಗಾ ಚಿಕ್ಕೋಡಿ ಮತದಾರ ಸಂಘದಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳಿ ನನ್ನ ಶಬ್ದ.